Hi, hello, Namaskara. Welcome back to my channel. So just ಇನ್ನು ಇವಾಗ ಕೃತಿಕಾ ಎದ್ದು ಬರ್ತಾ ಇದ್ದಾಳೆ. ಬೀಚ್ಗೆ ಹೋಗಬೇಕು, ಎಲ್ಲ ರೆಡಿ ಮಾಡ್ಕೋಬೇಕು. ನಾನು ಸ್ವಲ್ಪ ಚಪಾತಿ ಅದೆಲ್ಲ ರೆಡಿ ಮಾಡಿದ್ದೀನಿ. ಇನ್ನು ಕೃತಿಕಾ ಎದ್ದು ಬಂದು ಇನ್ನು ಜಿಶು ಮಲಗೇ ಇದ್ದಾನೆ. ಇಬ್ರಿಗೂ ಒಂದು ಬ್ರೇಕ್ಫಾಸ್ಟ್ ಕೊಟ್ಬಿಟ್ಟು ಒಂದೇ ಸಲ ರೆಡಿ ಮಾಡಿಸ್ಬಿಟ್ಟು ಹೋಗಬೇಕು. ಜಸ್ಟ್ ಇನ್ನು ಎದ್ದು ಬರ್ತಾ ಇದ್ದಾಳೆ. Good morning Ammu, good morning Ammu. So full ನಿನ್ನೆಯಿಂದ ಫುಲ್ ಜೋಶಾಗಿದ್ದಾರೆ ಇಬ್ಬರು. ಬಟ್ಟೆ ಎಲ್ಲ ತೆಗೆದು ಇಬ್ಬರು ಒಂದೇ ಸಲ. ಸೊ ಸ್ವಲ್ಪ ನೀರಲ್ಲಿ ಆಟ ಆಡೋಕೆ ಹೋಗೋಣ. ಸೊ ಬಟ್ಟೆ ಎಲ್ಲ ಇಲ್ಲಿ ಇಟ್ಟಿದ್ದೀನಿ, ನಾನು ಕೊಡ್ತೀನಿ ಇರು, ಇನ್ನೊಂದು ಮೊಬೈಲ್ ಕೊಡ್ತೀನಿ. ಸೊ ಬಟ್ಟೆ ಎಲ್ಲ ಇಲ್ಲಿ ಇಟ್ಟಿದ್ದೀನಿ, ಎಲ್ಲ ಬ್ಯಾಗ್ ಆಗಿ ಇಟ್ಕೋಬೇಕು. ಇನ್ನು ಅವರಪ್ಪ ಕ್ರಿಕೆಟ್ಗೆ ಹೋಗಿದ್ದಾರೆ. ಇನ್ನು ಸಮ್ಮರ್ ಸ್ಟಾರ್ಟ್ ಆಯ್ತಲ್ವ, ಇನ್ನು ವೀಕೆಂಡ್ ಬಂದರೆ ಕ್ರಿಕೆಟು. ಸೊ ಇವಾಗ ಸ್ವಲ್ಪ ಬ್ರೇಕ್ಫಾಸ್ಟ್ ಕೊಟ್ಬಿಟ್ಟು ರೆಡಿ ಆಗಿಬಿಟ್ಟು ಹೋಗೋಣ. ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ. ಏನಾಯ್ತಮ್ಮ? ಕೃತಿಕಾ ಕಾಣಿಸ್ತಾ ಇಲ್ವಾ ಅಲ್ಲಿ? ಹ್ಞೂ ಹ್ಞೂ ಏನು ಬ್ರಷ್ ಮಾಡ್ಕೊಳ್ಳೋಣ ಹೋಗಿ? ಹ್ಞೂ ಬ್ರಷ್ ಮಾಡ್ಕೊಳ್ಳೋಣ. ಓಕೆ ಬಾ. ಹ್ಞೂ ಬ್ರಷ್ ಮಾಡಿಕೊಂಡು ಅಚ್ಚಿ ಹೋಗೋಣ. ಅಚ್ಚಿ ಬರ್ತೀಯ ನೀನು? ಎಲ್ಲಿ ಇವಾಗಲ್ಲ, ಬ್ರಷ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ ತಿಂದ್ಬಿಟ್ಟು ಹೋಗೋದು. ಓಕೆ ಓಕೆ. ಅಣ್ಣ ಎಲ್ಲಿ? ಎಲ್ಲಿ ಅಣ್ಣ? ರೂಮಲ್ಲಿ ಅಣ್ಣ ಜೋಜೋ ಮಾಡ್ತಾಯಿದ್ದಾನೆ. ಜೋಜೋ ಜೋಜೋ ಮಾಡ್ತಾಯಿದ್ದಾನೆ ಅಣ್ಣ. ಬಾ, ಬೇಡ, ಹೋಗ್ಬೇಡ, ಬೇಡ, ಹೋಗ್ಬೇಡ ಅಣ್ಣ, ಜೋಜೋ ಅಲ್ವಾ, ಹೋಗ್ಬಾರ್ದು. ಸೊ ಫ್ರೆಂಡ್ಸ್ ಎಲ್ಲ ಬರ್ತಾಯಿದ್ದಾರೆ ಇವಾಗ ಅಲ್ಲಿಗೆ. ಯಾರ್ಯಾರು ಬರ್ತಾಯಿದ್ದಾರೆ ಏನು ಅಂತ ಎಲ್ಲ ತೋರಿಸ್ತೀನಿ. ಯಾರೂ ಇಲ್ಲ, ಮೊನ್ನೆ ಫಾರ್ಮ್ಗೆ ಹೋಗಿದ್ವಲ್ಲ ಅವರೇ ಬರ್ತಾ ಇರೋದು ಎಲ್ಲರೂ. ಸೊ ನೋಡ್ತೀನಿ, ಅವರಪ್ಪ ಒಂದು 10 o'clock ಎಲ್ಲ ಬಂದುಬಿಡ್ತಾರೆ. 10:30ಗೆ ಬಿಡಬೇಕು ನಾವು ಅಲ್ಲಿ. 10:30ಗೆ ಅಲ್ಲಿರಬೇಕು. ಅವ್ರು 10ಗೆ ಬಂದರು ಅಷ್ಟೊತ್ತಿಗೆ ನಾವು ರೆಡಿ ಆಗೋಣ, ಟೈಮ್ ಆಯಿತು. ಗುಡ್ ಮಾರ್ನಿಂಗ್ ಅಣ್ಣ. ಹೋಗಿ ಹಗ್ಗಿ ಮಾಡ್ಕೋಗಿ. Good morning Jishu. ಸರಿ, ಇಬ್ಬರು ಬ್ರಷ್ ಮಾಡ್ಕೊಳ್ಳಿ, ಬ್ರೇಕ್ಫಾಸ್ಟ್ ಕೊಟ್ಬಿಡ್ತೀನಿ. ಓಕೆ. ಸೊ ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನಾನು. ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು. ಸೊ ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಹೇಗಿರುತ್ತೆ ಏನು ಅಂತೆಲ್ಲ ಹೇಳ್ಬಿಟ್ಟು. ನಾವು ರೆಡಿ ಆಗಿಬಿಟ್ಟು, ಸೊ ನಾವು ರೆಡಿ ಆಗಿದ್ದೀವಿ. ಇನ್ನು ಅವ್ರ ಅಪ್ಪಗೆ ವೆಯ್ಟ್ ಮಾಡ್ತಾಯಿದ್ದೀವಿ ಅಷ್ಟೇ. ನಾನು ಫುಲ್ಲು ಕೂದಲೆಲ್ಲ ಎತ್ತಿಟ್ಬಿಟ್ಟಿದ್ದೀನಿ, ಫುಲ್ ಸೆಕೆ ಆಗುತ್ತೆ ಅದಕ್ಕೋಸ್ಕರ. ಇನ್ನು ಕೃತಿಕಾ, ಜೇಶು ಎಲ್ಲ ರೆಡಿ ಆಗಿದೆ. ಫುಲ್ ಆಯಿಲ್ ಇಟ್ಬಿಟ್ಟಿದ್ದೀನಿ ಇಬ್ಬರಿಗೂ ತಲೆಗೆ, ಯಾಕಂದರೆ ಅಲ್ಲಿ ಬಿಸಿಲು ಜಾಸ್ತಿ ಇರುತ್ತೆ, ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು ಆಯಿಲ್ ಇಟ್ಬಿಟ್ಟಿದ್ದೀನಿ. ರೆಡಿ ಆಗಿದ್ದೀವಿ, ಅವ್ರ ಅಪ್ಪಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಇನ್ನು ಬ್ಯಾಗು ಎಲ್ಲ ರೆಡಿ ಮಾಡ್ಕೊಬಿಟ್ಟಿದ್ದೀನಿ. ಇನ್ನೊಂದು 10 ಮಿನಿಟ್ಸಲ್ಲಿ ಬಿಡಬೇಕು. ಕಾಲ್ ಮಾಡಿದ್ದೀನಿ, ಬರ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಇನ್ನೊಂದು 10 ಮಿನಿಟ್ಸ್ಗೆ ಬರ್ತಾರೆ ಅವರು. ಇವಾಗ ಏನು ಬಿಡ್ತೀವಿ. ಸೊ ಬನ್ನಿ, ಯಾವ ರೀತಿ ಇರುತ್ತೆ ಏನು ಅಂತೆಲ್ಲ ತೋರಿಸ್ತೀನಿ ನಾನು.
ಇನ್ನು ನಮ್ಮ ಹಸ್ಬೆಂಡ್ ಬಂದಮೇಲೆ ಔಟ್ಸೈಡ್ ತುಂಬ ಬಿಸಿಲಿದೆ, ಬ್ಲ್ಯಾಕ್ ಹಾಕ್ಕೊಂಡಿದ್ದೆ, ಡ್ರೆಸ್ ಚೇಂಜ್ ಮಾಡು ಅಂತ ಹೇಳಿದ್ರು. ಅದಕ್ಕೆ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಂಡಿದ್ದಾಯಿತು. ಯಾಕಂದರೆ ತುಂಬ ಬಿಸಿಲಿದ್ದರೆ ಮತ್ತೆ ಇನ್ನು ತುಂಬ ಹೀಟ್ ಆಗುತ್ತೆ ಅಲ್ವಾ ಬಾಡಿ ಎಲ್ಲನೂ, ಹಾಗಾಗಿ ಮತ್ತೆ ಚೇಂಜ್ ಮಾಡಿಕೊಂಡು ಡ್ರೆಸ್. ಅವ್ರಿಗೂ ಸ್ವಲ್ಪ ಟಿಫನ್ ಕೊಟ್ಬಿಟ್ಟು ಅವರು ತಿಂಡಿ ಮಾಡ್ದಿರಂಗೆ ಹೋಗಿದ್ರು ಕ್ರಿಕೆಟ್ಗೆ. ಬೆಳಿಗ್ಗೆ ನಾವು ಎದ್ದೇಳೋ ಅಷ್ಟೊತ್ತಿಗೆ ಹೊರಟೋಗಿದ್ರು. ಇನ್ನು ಬಂದಮೇಲೆ ಅವರು ತಿಂಡಿ ಮಾಡಿಕೊಂಡು ಇನ್ನು ಬಿಡ್ತಾಯಿದ್ದೀವಿ. 10:30 ಆ ಟೈಮ್ಗೆ ಬಿಡ್ತಾಯಿದ್ದೀವಿ. ಯಾಕಂದರೆ ಸ್ವಲ್ಪ ಲೇಟ್ ಆದಷ್ಟು ಅಲ್ಲಿ ಪಾರ್ಕಿಂಗ್ ಸಿಗೋದೆಲ್ಲ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಇನ್ನು ಕೃತಿಗಾಗಿ ಬೀಚ್ ಡ್ರೆಸ್ ಎಲ್ಲನೂ ಅಲ್ಲೇ ಹಾಕೋಣ, ಇಲ್ಲೇನು ಬೇಡ ಇಲ್ಲಿಂದನೇ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಹಾಕೋಣ ಅಂತ ಹೇಳ್ಬಿಟ್ಟು ಜಿಶುಗೆ ಮಾತ್ರ ಇಲ್ಲಿ ಮನೆಯಲ್ಲೇ ಹಾಕ್ಬಿಟ್ಟೆ. ಇನ್ನು ನಾವೇನು ನೀರಲ್ಲಿ ಹೋಗಲ್ಲ, ಹಾಗಾದಕ್ಕೆ ನಾವೇನು ಯಾವುದೇ ರೀತಿಯಾದ ಬಟ್ಟೆ ತಗೊಂಡಿಲ್ಲ, ನಮಗೆ ಮಕ್ಕಳು ಮಾತ್ರ ತಗೊಂಡೆ. ಇನ್ನು ಹೋಗ್ತಾ ಹೋಗ್ತಾ ಹಾಗೆ ಆದಿತ್ಯನು ಪಿಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಬೀಚ್ ಹತ್ರ. ಹಾಗೆ ಅವ್ರ ಮನೆ ಹತ್ರದಿಂದನೇ ಹೋಗೋದು. ಇನ್ನು ಅವ್ರ ಕಾರಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಅವನು ಪಿಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದನ್ನು ಬಂದು ಆಲ್ರೆಡಿ ನಾನು ಒಂದ್ಸಲಿ ತೋರಿಸಿದ್ದೀನಿ, ಲೈಕ್ ಕನ್ನಡದವರೆಲ್ಲನೂ ಹೋಗಿದ್ದೆಲ್ಲ ಒಂದ್ಸಲಿ ಬೀಚ್ಗೆ. ಅದೇ ಬೀಚ್ಗೆ ಹೋಗ್ತಾ ಇರೋದು, ಚೆನ್ನಾಗಿರುತ್ತೆ ಮಕ್ಕಳಿಗೆ ಇಲ್ಲಿ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ. ಯಾಕಂದರೆ ತುಂಬ ಡೀಪ್ ಇರಲ್ಲ ಇಲ್ಲಿ, ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ.
Okay, me first. I second. Me third. Me fourth. Me fifth. 1,000. Me first. Why is it cold? Not really cold. I see you slid. Not really cold. You
Wow wow, busy busy.
Wow, I can.
Wow, ice cream.
I can go.
ಏನಿದೆ ಅಲ್ಲಿ?
I can go.
Ice cream ಆಯ್ತಾ? ಆಮೇಲೆ ತಗೊಳೋಣ, ಆಫ್ಟರ್ನೂನ್ ತಗೊಳೋಣ, ಇವಾಗ ಬೇಡ. Okay.
No.
Oh no, it's okay. ಚಲ್ಬಾರ್ದು, okay? ಚಲ್ದಿರಂಗೆ ಆಟ ಆಡ್ಕೋಬೇಕು. ತಲೆ ಮೇಲೆ ಹಾಕೋಬೇಡಿ.
Is it
ಜಿಶು ಕಣ್ಣಿಗೆ ಬೀಳುತ್ತೆ. ಈ ಕೃತಿಕನ್ನು
That's why you guys should have took sunglasses.
ನೀನ್ ಹಾಕೊಂಡ್ ಬಂದಿಲ್ವಾ? ಇನ್ನೂ ಯಾರೂ ಬಂದಿರಲಿಲ್ಲ, ಅವರೆಲ್ಲ ಸ್ವಲ್ಪ ಲೇಟ್ ಆಗುತ್ತೆ ಬರೋದು. ಬಿಂದು ಅವ್ರು ಬಂದರು, ನಾವು ಹೋಗಿದ ತಕ್ಷಣ ಬಿಂದು ಅವರು ಬಂದರು. ಇನ್ನು ಅವರು ಬಿಂದು ಅವರೆಲ್ಲ ಸ್ವಲ್ಪ ಬಿಂದು ಕಾರಲ್ಲೇ ಮಗುಗೆಲ್ಲ ಫೀಡ್ ಮಾಡ್ಕೊಂಡೆಲ್ಲ ಬರ್ತೀನಿ ಅಂತ ಅವಳು ಸ್ವಲ್ಪ ಲೇಟ್ ಆಯ್ತು ಅವ್ರು ಬರೋದು. ಅಷ್ಟೊತ್ತಿಗೆ ಮಕ್ಕಳೆಲ್ಲ ಇಲ್ಲಿ ಆಟ ಆಡೋಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ನೀರಲ್ಲಿ ಯಾರೂ ಹೋಗಿಲ್ಲ, ನೋಡ್ಬೋದು ಯಾರೂ ಇಲ್ಲ ನೀರಲ್ಲಿ. ಯಾಕಂದರೆ ಬಿಸಿಲಿದೆ ಬಟ್ ಗಾಳಿ ಇದೆ, ಹಾಗಾಗಿ ನೀರೆಲ್ಲ ಫುಲ್ ಕೋಲ್ಡ್ ಇದೆ, ಟಚ್ ಮಾಡೋಕ್ಕೆ ಸಹ ಆಗಲ್ಲ, ಅಷ್ಟು ಕೋಲ್ಡ್ ಇದೆ. ಅದಕ್ಕೆ ಯಾರೂ ನೀರಲ್ಲಿ ಹೋಗೇ ಇಲ್ಲ, ಎಲ್ಲ ಮಕ್ಕಳೆಲ್ಲನೂ ಇಲ್ಲಿ ಆಟ ಆಡ್ಕೊಂಡೇ ಇದ್ದಾರೆ ಮೊನ್ನಲ್ಲೇ. ಸರಿ ಬಿಡು ಅಂತೇಳಿ ನಾವು ಬಿಟ್ಬಿಟ್ಟಿದ್ದೀವಿ, ಮೊನ್ನಲ್ಲೇ ಆಟ ಆಡ್ಕೊಳ್ಳಿ, ನೀರು ಬೇಡ ಅಂತೇಳ್ಬಿಟ್ಟು. ನಮ್ಮ ಕೃತಿಕಾ ಅಂತೂ ಇದೆ ಫಸ್ಟ್ ಟೈಮ್ ಅಂದರೆ ಮೊನ್ನಲ್ಲಿ ಆಟ ಆಡ್ತಾ ಇರೋದು. ಯಾವತ್ತೂ ಆಟ ಆಡಿಲ್ಲ. ಲಾಸ್ಟ್ ಇಯರ್ ಬಂದಾಗ ಇನ್ನೂ ಅಷ್ಟು ಚಿಕ್ಕವಳೆಲ್ಲ ಬರೀ ನೀರಲ್ಲೇ ಆಟ ಆಡ್ತಾ ಇದ್ಲು. ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ ಮೊನ್ನಲ್ಲಿ ಅವಳು. ಸೊ ಇನ್ನು ಪಾರ್ಕ್ಗೆ ಅದೆಲ್ಲ ಹೋದ್ರೆ ಅಲ್ಲೆಲ್ಲಿ ಮಣ್ಣು ಅದೇನು ಸಿಗಲ್ಲ ಅಲ್ವ, ಬಟ್ ಇಲ್ಲಿ ಮಾತ್ರನೇ ಸ್ವಲ್ಪ ಮಣ್ಣು, ಬೀಚಿಗೆ ಬಂದ್ರೇ ಮಣ್ಣಲ್ಲಿ ಆಟ ಆಡೋಕ್ಕಾಗೋದು. ಇನ್ನು ರೇಖಾ ಅವರು ಬಂದರು, ಶಿಲ್ಪ ಅವ್ರು ಸ್ವಲ್ಪ ಲೇಟಾಗಿ ಬಂದರು. ನಾವು ಹೋದ್ಮೇಲೆ ಸ್ವಲ್ಪ ಒಂದು 5 ಮಿನಿಟ್ಸ್ ಆದಮೇಲೆ ರೇಖಾ ಅವರು ಬಂದರು. ರೇಖಾ ಬರ್ತಾ ಬರ್ತಾ ಮ್ಯಾಂಗೋ ಲಸ್ಸಿ ತೊಗೊಂಡು ಬಂದಿದ್ದರು, ತುಂಬ ಚೆನ್ನಾಗಿತ್ತು. ಇನ್ನು ಅದಾದಮೇಲೆ ಮದ್ದೂರು ವಡೆ ತಂದಿದ್ಲು, ಅದಂತೂ ಇನ್ನೂ ತುಂಬ ಸೂಪರಾಗಿತ್ತು. ಈ ಬೀಚಲ್ಲಿ ಈ ಥರ ಕುತ್ಕೊಂಡು ಮದ್ದೂರು ವಡೆ ತಿಂತಾಯಿದ್ರು, ತುಂಬ ಚೆನ್ನಾಗಿತ್ತು. ನಾನು ಇಂಡ್ಯಾದಲ್ಲಿ ಬಂದರೆ ಒಂದ್ಸಲ ಆದರೂ ತಿಂದೇ ತಿಂತೀವಿ ಮದ್ದೂರು ವಡೆ. ಸೊ ಹಾಗಾಗಿ ಅದು ನೆನೆಸ್ಕೊತಾ ಇದ್ವಿ, ತುಂಬ ಚೆನ್ನಾಗಿರುತ್ತೆ ಮದ್ದೂರು ವಡೆಗೆ ಚಟ್ನಿ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಫಸ್ಟಲ್ಲಿ ಹೋಗಿದ ತಕ್ಷಣ ಈ ಥರ ಸ್ವಲ್ಪ ಏನಾದರೂ ತಿಂದರೆ ಊಟದ ಟೈಮ್ವರೆಗೂ ಸ್ವಲ್ಪ ಇರ್ಬೋದು ಹೇಳು ಆರಾಮಾಗಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಈ ಥರ ಲಸ್ಸಿನೂ ಮದ್ದೂರು ವಡೆ ತೊಗೊಂಡ್ವಿ, ತುಂಬ ಚೆನ್ನಾಗಿತ್ತು. ಇನ್ನು ಅದಾದಮೇಲೆ ಇನ್ನು ತುಂಬ ಗಾಳಿ ಎಲ್ಲ ಸ್ವಲ್ಪ ಜಾಸ್ತಿ ಆಗ್ತಾಯಿತ್ತು, ಮಕ್ಕಳ ಪಾಡಿಗೆ ಮಕ್ಕಳು ಆಟ ಆಡ್ತಾಯಿದ್ರು. ಸರಿ ನಾವೇನಾದರೂ ನಾವು ಆಡೋಣ ಅಂತ ಹೇಳ್ಬಿಟ್ಟು ರೇಖಾ ಊನು ಆಡೋಣ ಅಂತ ಹೇಳಿದ್ರು. ಸೊ ನಮಗೆ ಬರಲ್ಲ, ಹಾಗಾಗಿ ಅದನ್ನು ಯಾವ ರೀತಿ ಆಡೋದು ಅಂತೇಳಿ ಇಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದಾಳೆ.
ಕಾರ್ಡ್ ಅಂತ ಕರೀತಾರೆ. ಈಗ ಫಾರ್ ಎಕ್ಸಾಂಪಲ್ ಹಿಂಗ್ ಹೋಗ್ತಿದ್ರೆ ಇದು ನೀವು ಹಾಕಿದ್ರೆ ಹಿಂಗಿಂದ ಬರುತ್ತೆ, ಆಯ್ತಾ?
ಹಿಂಗೆ ಬರೋದು. ಉಲ್ಟಾ. ಓಕೆ.
ಇದು ಸ್ಕಿಪ್. ಸ್ಕಿಪ್ ಏನಾದ್ರು ಹಾಕಿದ್ರೆ ನೆಕ್ಸ್ಟ್ ಇವ್ರು ಆಡಂಗಿಲ್ಲ, ನಾನ್ ಹಾಕಿದ್ರೆ ಆಂಟಿ ಆಡ್ಬೇಕು, ಆಯ್ತಾ?
ಹ್ಮ್. ಒಬ್ರು ಓ.
ಒಂದೇನಂತ ಅಂದ್ರೆ ಇನ್ ಕೇಸ್ ನಂಬರ್ಸ್ ಈ ತರ 3 3 3 ಅಂತ ಅನ್ಬಿಟ್ಟು ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಇದ್ರೆ 3 ಎಲ್ಲಾನು ಹಾಕ್ಬೋದು, ಆಯ್ತಾ?
ಹಾ. ಓಕೆ.
ಈಗ ಹರೀಶ್ ಅವರು ಬ್ಲೂ ಹಾಕಿರ್ತಾರೆ, ಆಯ್ತಾ? 3 ಇದ್ರೆ ಹಾಕ್ಬೇಕು, ಇಲ್ಲ blue colour with any number ಹಾಕ್ಬೇಕು.
ಓ, ಓಕೆ.
ಒಟ್ನಲ್ಲಿ ಏನು ಆಟದ ಗೇಮ್ ಅಂದ್ರೆ ಲಾಸ್ಟ್ ಅಲ್ಲಿ ನಿಮ್ ಹತ್ರ ಯಾವ ಕಾರ್ಡು ಉಳಿಸ್ಕೋಬಾರ್ದು, ಎಲ್ಲಾನು ಲಾಸ್ಟ್ ಒಂದ್ ಕಾರ್ಡ್ ಇದ್ದಾಗ ಊನು ಅನ್ಬೇಕು. ಇನ್ ಕೇಸ್ ಬೇರೆಯವ್ರ ಕಾಟ್ ಯು ಅಂತ ಅಂದಾಗ you have to pick more cards, 2 cards ಹಿಂಗೆ. ಅದ್ರಲ್ಲೇನೇನೆ ಸ್ಪೆಷಲ್ ಕಾರ್ಡ್ಸ್ ಅಂತ ಬರುತ್ತೆ, +2 +4 ಅಂತ ಬರುತ್ತೆ.
ಅವ್ರು ತೆಗೀರಿ ಫಸ್ಟ್, ಕಾಣ್ಲಿ ಚೆನ್ನಾಗಿ. ಊನೋ ಕಾಣ್ಲಿ ಇರ್ರಿ.
ಅಥವಾ ಇನ್ ಕೇಸ್ ಈಗ ನಾನು +4 ಹಾಕ್ತೀನಿ, ನೆಕ್ಸ್ಟ್ ಪರ್ಸನ್ 4 ಕಾರ್ಡ್ ತಗೋಬೇಕು. ಆಮೇಲೆ ನಿಮ್ಗೆ ಇಷ್ಟ ಬಂದಿದ್ ಕಲರ್ ಹೇಳ್ಬೋದು.
ಇಲ್ಲಾಂದ್ರೆ ಅವ್ರ ಹತ್ರ ಇದ್ರೆ ಹಾಕ್ಬಿಡ್ಬೋದು. ಓಕೆ. ನಮ್ಗೆ ಮಾಮೂಲಿ ಆಡ್ತಾರೆ ಗೊತ್ತಾ, ಇದ್ರ ಕಾರ್ಡ್ಸ್ ಅದು ಚೆನ್ನಾಗ್ ಬರುತ್ತೆ.
ಗೊತ್ತಾಯ್ತು ಗೊತ್ತಾಯ್ತು.
ಅಂದ್ರೆ
ಆಕ್ಚುಲಿ ಇದು ಚೆನ್ನಾಗಿದೆ.
ಸೆಟ್ಸ್ ಪಾಪರ್ ಅವೆಲ್ಲ ಚೆನ್ನಾಗ್ ಆಡ್ತಾ ಇದ್ವಿ. ಅದೆಲ್ಲ ಬಿಟ್ಟೆ ಹೋಗಿದೆ ಬಿಡಿ ಅಭ್ಯಾಸ.
ಇದೇನಂದ್ರೆ ಇವ್ರ ಹತ್ರ ನೆಕ್ಸ್ಟ್ 4 ಹತ್ರ ನಾನ್ 4 ಹಾಕ್ತೀನಿ, ಇವ್ರ ಹತ್ರನು +4 ಇರುತ್ತೆ. ಆಗ ಹಾಕಿದ್ರೆ ಆಂಟಿ 8 ಕಾರ್ಡ್ ತಗೋಬೇಕು.
ನನ್ನ ಹತ್ರ ಇದ್ರೆ ಅಕಸ್ಮಾತ್
ಅಥವಾ ನನ್ನ ಹತ್ರ +2, ಇವ್ರ ಹತ್ರ +2, ಇವ್ರ ಹತ್ರ +2 ಇದ್ದಾಗ ಈ ನೆಕ್ಸ್ಟ್ ಪರ್ಸನ್ 6 ಕಾರ್ಡ್.
ತುಂಬ ಚೆನ್ನಾಗಿತ್ತು. ಈ ಥರ ಮಕ್ಕಳ ಪಾಠಕ್ಕೆ ಮಕ್ಕಳಿಗೆ ನೋಡ್ಕೊಂಡಿರ್ಬೇಕು ಅಂತೇನಿಲ್ಲ, ಅವ್ರೇನು ನೀರಲ್ಲಿ ಹೋಗ್ತಾ ಇರಲಿಲ್ಲ ಅಲ್ವಾ. ಸೊ ನೀರಲ್ಲಿ ಹೋದರೆ ಮಕ್ಕಳು ನೋಡ್ಕೊಂಡಿರ್ಬೇಕಾಗುತ್ತೆ. ಬಟ್ ನೀರಲ್ಲಿ ಏನೂ ಹೋಗಿಲ್ಲ, ಮಣ್ಣಲ್ಲೇ ಆಟ ಆಡ್ಕೊಂಡಿದ್ರು. ಇನ್ನು ಕೃತಿಕಾ ಅಂತೂ ನನಗೆ ಸ್ವಲ್ಪನೂ ಕಾಟನೇ ಕೊಟ್ಟಿಲ್ಲ. ಅವ್ರ ಪಾಡಿಗೆ ಅವಳು ಫಸ್ಟ್ ಟೈಮ್ ಮಣ್ಣು ಸಿಕ್ಕಿರೋದಲ್ವ ಅವಳಿಗೆ ಮರಳು, ಆದ್ದರಿಂದ ಅದರಲ್ಲಿ ಆಟ ಆಡ್ಕೊಂಡು ಆರಾಮಾಗಿದ್ಲು. ಏನು ಅಷ್ಟು ಕಾಟನೇ ಕೊಟ್ಟಿಲ್ಲ ನನಗಂತೂ ಕೃತಿಕಾ. ಆರಾಮಾಗಿದ್ವಿ ಈ ಸಲ ಅಂತೂ ಬೀಚಲ್ಲಿ ನಾವು. ಸೊ ಮಕ್ಕಳು ಆಟ ಆಡ್ತಾಯಿದ್ರು, ಇನ್ನು ನಾವೆಲ್ಲ ಊನು ಆಡ್ತಾಯಿದ್ವಿ. ನಾನು ಫಸ್ಟ್ ಟೈಮ್ ಆಡ್ತಾ ಇರೋದು, ನನಗೂ ಗೊತ್ತಿಲ್ಲ ಯಾವ ರೀತಿ ಆಡೋದು ಏನು ಅಂತ ಹೇಳ್ಬಿಟ್ಟು. ಇವತ್ತೇ ಕಲ್ತ್ಕೊಂಡಿತ್ತು ಯಾವ ರೀತಿ ಆಡೋದು ಏನು ಅಂತ ಹೇಳ್ಬಿಟ್ಟು. ಸೊ ಇವತ್ತು ಕಲ್ತ್ಕೊಂಡು ಸ್ವಲ್ಪ ಒಂದು 2-3 ಟೈಮ್ಸ್ ಆಟ ಆಡಿದ್ವಿ, ಚೆನ್ನಾಗಿತ್ತು. ಇನ್ನು ಗಾಳಿ ಜಾಸ್ತಿ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಇನ್ನು ಟೆಂಟ್ ಹಾಕ್ಕೊಂಡು ಬಿಂದು ಪಾಪು, ಚಿಕ್ಕ ಪಾಪು ಅಲ್ಲ, ಸೊ ಅದಕ್ಕೆ ಟೆಂಟ್ ಒಳಗಡೆ ಬಿಂದು ಕೂತ್ಕೊಂಡಿದ್ದಾಳೆ. ಇನ್ನು ಅದಕ್ಕೆ ಕೃತಿಕಾ ಅಲ್ಲಿ ಓಡೋಡಿ ಹೋಗ್ತಾ ಇದ್ದಾಳೆ ಅಲ್ಲಿ ಟೆಂಟಲ್ಲಿ, ಟೆಂಟ್ ಹತ್ರ ಅವಳು ಹೋಗ್ಬೇಕು ಅಂತ ಇನ್ಸೈಡು. ಬಟ್ ಮಣ್ಣೆಲ್ಲ ಒಳಗಡೆ ತಗೊಂಡು ಹೋಗ್ತಾಳೆ ಪಾಪು ಇದೆ ಅಂತ ಹೇಳ್ಬಿಟ್ಟು. ಇನ್ನು ನಾನು ಹೋಗಿ ಕರ್ಕೊಂಡು ಬಂದುಬಿಟ್ಟೆ, ಅಲ್ಲಿ ಬೇಡ ಪಾಪು ಇದೆ ಅಂತ ಹೇಳ್ಬಿಟ್ಟು. ಇನ್ನು ಮಕ್ಕಳು ನೋಡ್ತಾ ಇರ್ಬೋದು ಯಾವ ರೀತಿ ಆಡ್ತಾ ಇದ್ದಾರೆ ಏನು ಅಂತ ಎಲ್ಲ ಹೇಳ್ಬಿಟ್ಟು. ಫುಲ್ ಎಲ್ಲರೂ ಆಟ ಆಡಿ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಫುಲ್ಲು ಮಕ್ಕಳೆಲ್ಲ ಫುಲ್ಲು ಫಸ್ಟ್ ಮಕ್ಕಳು ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಮಕ್ಕಳಿಗೆಲ್ಲ ಫುಲ್ ಇಟ್ಕೊಟ್ಬಿಟ್ಟು ಆಮೇಲೆ ನಾವು ತಿಂತಾಯಿದ್ದೀವಿ. ನಾವೇನೇನು ತಗೊಂಡೋಗಿದ್ವಿ ಅಂದರೆ ಸ್ವಲ್ಪ ಬಿರಿಯಾನಿ, ಶಿಲ್ಪ ಬಿರಿಯಾನಿ ಮಾಡ್ಕೊಂಡ್ಬಂದಿದ್ಲು, ತುಂಬ ಚೆನ್ನಾಗಿತ್ತು. ಹಾಗೇ ಚಪಾತಿ, ಎಗ್ ಕರ್ರಿ, ಸ್ವಲ್ಪ ರಸಮ್ಮು, ವೈಟ್ ರೈಸು ಇದೆಲ್ಲ ಇತ್ತು. ತುಂಬ ಚೆನ್ನಾಗಿತ್ತು ಫುಡ್ ಎಲ್ಲನೂ. ಇನ್ನು ರೇಖಾ ಬಂದು ಮಧುರ ವಡೆ ಮಾಡಿದ್ಲಲ್ಲ, ಅದೆಲ್ಲ ತಿಂದ್ಬಿಟ್ಟಿದ್ವಿ. ಇನ್ನು ಲಾಸ್ಟಲ್ಲಿ ಸ್ವೀಟು ಗುಲಾಬ್ ಜಾಮೂನ್ ಮಾಡ್ಕೊಂಡ್ಬಿಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಬೀಚಲ್ಲಿ ಈ ರೀತಿ ಕುತ್ಕೊಂಡು ಬಿರಿಯಾನಿ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ತಣ್ಣಗೆ ಗಾಳಿ ಬರ್ತಾಯಿರುತ್ತೆ. ಅದು ಬೀಚಲ್ಲಿ ಯಾರಾದರೂ ಬಿರಿಯಾನಿ ತಿಂತಾರೆ ಹೇಳಿ? ನಾವು ತೊಗೊಂಡು ಬಂದು ಬಿರಿಯಾನಿ ತಿಂತಾಯಿದ್ವಿ. ಇನ್ನು ಈವ್ನಿಂಗ್ ಅನ್ನೋಷ್ಟೊತ್ತಿಗೆ ಸ್ವಲ್ಪ ಜನ, ತುಂಬ ಜನ ಬಂದರು ನೋಡ್ಬೋದು. ಬೆಳಗ್ಗೆ ಯಾರೂ ಇರಲಿಲ್ಲ ಅಲ್ಲಿ ವಾಟರ್ ಹತ್ರ, ಇವಾಗ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನು ನಮಗೆ ಈವ್ನಿಂಗ್ ಅನ್ನೋಷ್ಟೊತ್ತಿಗೆ ಸ್ವಲ್ಪ ಚಳಿ ಜಾಸ್ತಿ ಆಗ್ತಾಯಿತ್ತು. ಇನ್ನು ಮಕ್ಕಳಿರೋದಿಲ್ಲ ಇಲ್ಲಿ, ನೀರ ಹತ್ರ ನಾರ್ಮಲಾಗಿ ಚಳಿ ಜಾಸ್ತಿ ಇರುತ್ತೆ ಅಲ್ವಾ, ಹಾಗಾಗಿ ಇನ್ನು ಹೊರಟೋಗೋಣ, ಇನ್ನು ತುಂಬ ಚಳಿ ಜಾಸ್ತಿ ಆದರೆ ಯಾಕೆ ಅಂತ ಹೇಳ್ಬಿಟ್ಟು. ಇನ್ನು ಕೃತಿಕಾಗಂತೂ ಫುಲ್ ನಿದ್ದೆ ಬಂದುಬಿಟ್ಟಿದೆ. ಕಾರ್ ಹತ್ತಿದ ತಕ್ಷಣ ಮಲಗಿಬಿಡ್ತಾಳೆ, ಅಷ್ಟು ನಿದ್ದೆ ಬಂದಿದೆ. ಬಟ್ ಆದರೂ ಇಲ್ಲಿ ಮಲಗ್ತಾ ಇಲ್ಲ, ಮಲಗು ಅಂದರೆ ಮಲಗ್ತಾ ಇಲ್ಲ. ಬಟ್ ಚಳಿ ಇದೆ ಅಲ್ವಾ, ಅದಕ್ಕೋಸ್ಕರ ಅವಳು ಅಷ್ಟು ಮಲಗೋಕ್ಕೆ ಇದು ಟ್ರೈ ಮಾಡೂ ಇಲ್ಲ. ಅದಕ್ಕೆ ಕಾರ್ ಹತ್ತಿದ ಮೇಲೆ ಮಲಗಲ್ಲ ಏನು ಅಂತ ಹೇಳ್ಬಿಟ್ಟು ಇನ್ನು ಹಾಗೆ ಹೋಗ್ತಾ ಇದ್ದೆ. ಅಲ್ಲಿ ಲೈಕ್ ಹಾರ್ಸ್ ರೈಡ್ ಥರ, ಅಂದರೆ ಸರ್ಕಸ್ ಥರದ್ದು ಇರುತ್ತಲ್ಲ, ಸರ್ಕಸ್ ಸರ್ಕಲ್ ಥರದ್ದು ಏನಂತಾರೆ ಗೊತ್ತಿಲ್ಲ ಹಂಗೆ ಅದಿತ್ತು, ಅಲ್ಲಿಗೆ ಹೋದ್ವಿ. ಇಲ್ಲಿ ನೋಡಿ,
Vinutha aunty hi ಮಾಡ್ರು.
ಈ ಕೃತಿಕಾ ಇಲ್ಲಿ
ಅಮ್ಮ ಮಮ್ಮ ಮಮ್ಮ ಮಮ್ಮ.
ಅವಳು ಅದ್ರ ಬ್ಯುಸಿಯಲ್ಲಿದ್ದಾಳೆ. ಲಯನು ಎಲ್ಲ ಇದಾವೆ, ಎಲ್ಲ ಪ್ರಾಣಿಗಳಿದಾವೆ, ಬರೀ ಆರ್ಸ್ ಒಂದೇ ಅಲ್ಲ. ದೊಡ್ಡದಾಗಿದೆ ಅಲ್ವಾ?
ಎಷ್ಟಿದೆ?
5 ಸೆಂಟ್.
ಅಷ್ಟೇನಾ?
ನಾನು ಈಗ ಅದನ್ನೇ ಹರಿಸ್ಕೊಂಡೆ ಅಷ್ಟೇ.
5 ಸೆಂಟೇನಾ?
5 ಸೆಂಟ್ ಅಷ್ಟೇನಾ ಅಂತಾರೆ Vinutha.
ಹೌದಾ?
ಅದಕ್ಕೆ ಎಲ್ಲಾರು ಹೋಗೋಣ ಬರ್ರಿ ಅಂದೆ.
ಹೌದು, ಅಷ್ಟೇ ಎಲ್ಲ ಹೌದಲ್ಲ.
$1.5.
ಒಂದೊಂದ್ ಹತ್ರ $2 $3 ಆ ರೀತಿ.
ನಾವು US ಹೋದಾಗ, ಈಗ ಮೊನ್ನೆ ಹೋದಾಗ $1.5.
ಮೊನ್ನೆ ಒಂದ್ಸಲಿ ಪಾರ್ಕ್ ಹೋಗಿದ್ವಿ ನಾವು, ಅಲ್ಲಿ $3 $3 ಇಲ್ಲಿ ಬ್ರಾಂಪ್ಟನ್ ಅಲ್ಲಿ 5.50 cents.
ಓಕೆ.
Welcome to the Lakeside Park Carousel. Please remain seated for the duration of the ride. The Rider Carousel has 130 vaults. Enjoy the ride.
ಕೇಳಿದ್ರಲ್ಲ ಇದು ಎಷ್ಟು ಅಂತ ಹೇಳ್ಬಿಟ್ಟು, 5 ಸೆಂಟ್ಸ್ ಅಂತೆ. ಅಂದರೆ ಇಲ್ಲಿ ಈ ಥರ ಎಲ್ಲೂ ನೋಡಿಲ್ಲ ನಾನು. ಯಾಕಂದರೆ ಎಲ್ಲಿಗಾದರೂ ಹೋಗಲಿ, ಇಲ್ಲಿ ಕೆನಡಾದಲ್ಲಿ $2-3 ಇರುತ್ತೆ, ಇನ್ನು USA ಸಹ $2 ಆ ರೀತಿ ಇರುತ್ತೆ. ಬಟ್ ಇಲ್ಲಿ 5 ಸೆಂಟ್ಸ್ ಅಂದರೆ ಅದು ನಮ್ಮಿಷ್ಟ, ಕೊಡಾದರೂ ಕೊಡ್ಬೋದು, ಇಲ್ಲಾದರೆ ಇರ್ಬೋದು. ಅದು ಯಾಕಂದರೆ ಡೊನೇಷನ್ ಥರ ಅಷ್ಟೇ, ಎಲ್ಲ ಫ್ರೀಯಾಗಾದರೂ ಹೋಗ್ಬೋದು, ಅವ್ರಿಷ್ಟ, ಅವ್ರಿಗೆ ಎಷ್ಟಾಗುತ್ತೋ ಅವ್ರ ಕೈಯಿಂದ ಅಷ್ಟು ಕೊಡ್ಬೋದು ಅಂತೇಳ್ಬಿಟ್ಟು. ಇನ್ನು ಎಲ್ಲರಿಗೂ ಸೇರಿಬಿಟ್ಟು $5 ಕೊಟ್ವಿ ನಾವು, ಒಂದ್ಸಲ ಆಡೋಣ ಅಂತೇಳ್ಬಿಟ್ಟು. ಸೊ ಮಕ್ಕಳಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಅದು ಅಲ್ಲದೆ ಇಲ್ಲಿ ನನಗೆ ಯಾಕೆ ಕಷ್ಟ ಆಗಿದ್ದಂದರೆ, ಇಲ್ಲಿ ನಯಾಗ್ರದಲ್ಲಿ ಏನೂ ಫ್ರೀ ಆಗಿರೋದಿಲ್ಲ. ಸೊ ಎಲ್ಲ ಪ್ರತಿಯೊಂದಕ್ಕೂ ದುಡ್ಡು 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 ದುಡ್ಡು. ಇಲ್ಲಿ ಒಂದು ಪಾರ್ಕಿಂಗು ಸಹ ಅದೆಲ್ಲದಕ್ಕೂ ದುಡ್ಡು ಕಟ್ಟಬೇಕು ಇಲ್ಲಿ ನಯಾಗ್ರದಲ್ಲಿ ಮೇಯ್ನು. ಹಾಗಾಗಿ ನನಗೆ ಸ್ವಲ್ಪ ಶಾಕ್ ಅನ್ನಿಸ್ತು, ಇದೇನು ಇಷ್ಟು ಕಮ್ಮಿ ಅಂತ ಅನ್ನಿಸ್ತು ನನಗೆ. ತುಂಬ ಅಂದರೆ ತುಂಬ ಕಮ್ಮಿ. ಈ ಥರ ಫ್ರೀ ಆಗಿರೋದಕ್ಕೆ ಮಕ್ಕಳು ಎಷ್ಟೊಂದು ಜನ ಬರ್ತಾ ಇದ್ದಾರೆ, ದೊಡ್ಡವ್ರು ಸಹ ಆಡ್ತಾ ಇದ್ದಾರೆ, ಮಕ್ಕಳೆಲ್ಲ ದೊಡ್ಡ ದೊಡ್ಡವರೆಲ್ಲ ಕೂತ್ಕೊಂಡು ಆಡ್ತಾ ಇದ್ದಾರೆ. ಈಗ ಬಾ ಕೃತಿಕಾ, ಬಾ.
ಇರು, ಕೃತಿಕಾ ಬರ್ತಾಳಂತೆ.
ಓಕೆ ಓಕೆ, ಬಾ, ಬಂದ್ಬಿಡು, ಬಾ.
You are wearing your slippers, baby. That is why I'm saying don't run. ಒಂದ್ ಜೊತೆ ಹಾಕಿದ್ದೀರಾ ಸ್ವಲ್ಪ.
ಬ್ರೇಕ್ ಏನ್
ಇನ್ನು ಅದಾಗಿದ ತಕ್ಷಣ ಅದು ಎಕ್ಸಿಟ್ ಹತ್ರನೇ ಈ ಥರ ಪಾರ್ಕ್ ಇದೆ. ಇನ್ನು ಅಲ್ಲಿಂದ ಓಡ್ ಎಲ್ಲಿಗೆ ಪಾರ್ಕ್ಗೆ ಬಂದರು, ಮನೆಗೆ ಹೋಗೋಣ ಬಂದರು ಅಂದರೆ ಯಾರೂ ಒಬ್ಬರು ಕೇಳ್ತಾ ಇಲ್ಲ, ಎಲ್ಲರೂ ಮತ್ತೆ ಪಾರ್ಕ್ ಓಡಿ ಬಂದರು. ಇನ್ನು ಸರಿ ಅಂತೇಳಿ ಮತ್ತೆ ಇಲ್ಲಿ ಪಾರ್ಕಲ್ಲಿ ಆಟ ಆಡ್ತಾ ಇದ್ದಾರೆ. ಈ ಥರ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಬಟ್ ನನಗೂ ರೇಖಾಗೆ ನಮಗೂ ಆಡಬೇಕು ಅನ್ನಿಸ್ತು. ಅದಕ್ಕೆ ನಾನೇ ಕರೆದೆ, ಬಾ ರೇಖಾ ನಾವು ಆಡೋಣ ಅಂತ ಹೇಳ್ಬಿಟ್ಟು. ಈ ಥರ ಮಕ್ಕಳೆಲ್ಲ ಆಡುವಾಗ ನಮಗೂ ಅನಿಸುತ್ತಲ್ವ ನಾವು ಆಡಬೇಕು ಅಂತ ಹೇಳ್ಬಿಟ್ಟು. ತುಂಬ ಜನಕ್ಕೆ ಅನಿಸುತ್ತೆ ಆ ರೀತಿ ನಾವು ಆಡೋಣ ಅಂತ ಹೇಳ್ಬಿಟ್ಟು. ಅದಕ್ಕೆ ನನಗೂ ಅನ್ನಿಸ್ತು. ಅದಕ್ಕೆ ನಾನು ಕರೆದೆ, ಬಾ ರೇಖಾ ಆಡೋಣ ಅಂತೇಳಿ. ನಾನು ರೇಖಾ ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಮತ್ತೆ ಮನೆಗೆ ಹೋಗೋಣ ಅಂತ ರೆಡಿ ಆದರೆ ಮತ್ತೆ ಇದು ಇನ್ನೊಂದ್ಸಲ ಆಡಬೇಕು ಅಂತ ಹೇಳಿದ್ರು ಮಕ್ಕಳು. ಈ ರೀತಿ 4 ಟೈಮ್ಸ್ ಹೋಗಿದ್ದಾರೆ. ಸೊ ಫ್ರೀ ಅಲ್ವಾ, ನಾವು ಬಿಡು ಆಟ ಆಡಲಿ ಅಂತ ಹೇಳ್ಬಿಟ್ಟು ನಾವು ಬಿಟ್ಬಿಟ್ವಿ. ಒಂದು 4 ಟೈಮ್ಸ್ ಆಡಿಬಿಟ್ಟು ಆಮೇಲೆ ಮನೆಗೆ ಸ್ಟಾರ್ಟ್ ಆದ್ವಿ. ಹೋಗ್ತಾ ಹೋಗ್ತಾನೆ ಕೃತಿಕಾ ಕಾರಲ್ಲೇ ಮಲಗಿಬಿಟ್ಲು. ಇನ್ನು ಅವನಿಗೆ ಆದಿತ್ಯ ಅವ್ರ ಮನೆಯಲ್ಲಿ ಡ್ರಾಪ್ ಮಾಡಿಬಿಟ್ಟು ಅಲ್ಲೇ ಸ್ವಲ್ಪ ಕೃತಿಕಾ ಸ್ವಲ್ಪ ಹೊತ್ತು ಮಲಗಿದ್ಲು ಅವ್ರ ಮನೆಯಲ್ಲೇ. ಇನ್ನು ಅವಳು ಎದ್ದೊಳಿದ ಮೇಲೆ ಮತ್ತೆ ಮನೆಗೆ ವಾಪಸ್ ಹೋದ್ವಿ. ಮನೆಗೆ ವಾಪಸ್ ಹೋಗಿದ ತಕ್ಷಣ ನಾನು ಅಷ್ಟುವರೆಗೂ ನನ್ನ ಫೇಸ್ ನೋಡಿಕೊಂಡೇ ಇಲ್ಲ ನಾನೆಲ್ಲೂ ಮಿರರಲ್ಲಿ. ಇನ್ನು ಹೋಗಿದ ತಕ್ಷಣ ಸ್ವಲ್ಪ ಫ್ರೆಶ್ ಆಗೋಣ ಅಂತ ಹೇಳ್ಬಿಟ್ಟು ಮುಖ ತೊಳ್ಕೊಂಡ್ರೆ ಫುಲ್ಲು ಉರಿತಾ ಇತ್ತು ಮುಖ. ಯಾಕೆ ಅಂತ ನೋಡಿದ್ರೆ ಫುಲ್ ರೆಡ್ ಆಗಿಬಿಟ್ಟಿದೆ, ಸನ್ ಬರ್ನ್ ಆಗಿಬಿಟ್ಟಿದೆ. ಆ್ಯಕ್ಚುಲಿ ನನಗೇನು ಅನ್ನಿಸ್ತು, ಫುಲ್ ರೆಡ್ ಆಗಿದ ತಕ್ಷಣ ಏನಾದರೂ ಫುಡ್ ಅಲರ್ಜಿ ಆಗೋಯ್ತಾ ಏನು ಅಂತ ಹೇಳ್ಬಿಟ್ಟು. ಯಾಕಂದರೆ ನಾನು ಸಣ್ಣ ನನಗೆ ಅಭ್ಯಾಸ ಇದೆ, ಸೊ ನನಗೆ ಯಾವತ್ತೂ ಆಗಿಲ್ಲ ಈ ಥರ ಸನ್ ಬರ್ನು. ಸೊ ಅದಕ್ಕೋಸ್ಕರ ನಾನು ಆ ಥರ ಫುಡ್ ಏನಾದರೂ ಅಲರ್ಜಿ ಆಯಿತಾ, ಆದರೆ ಔಟ್ಸೈಡ್ ಎಲ್ಲೂ ತಿಂದಿಲ್ಲ ಅಲ್ವಾ, ಸೊ ಮನೆ ಊಟನೇ ಅಲ್ವಾ ಎಲ್ಲರೂ ತಂದಿದ್ದಿತ್ತು, ಯಾಕೆ ಈ ರೀತಿ ಆಯಿತು ಅಂತೇಳಿ ನನಗೆ ಫುಲ್ ಭಯ ಆಗಿತ್ತು. ನಮ್ಮಮ್ಮ ಕಾಲ್ ಮಾಡಿ ಹೇಳಿದ್ರೆ, ಅಮ್ಮ ತುಂಬ ತಿಂಗಳಾಯ್ತಲ್ವ ನೀನು ಬಿಸಿಲಿಗೆ ಹೋಗ್ಬಿಟ್ಟು ಮನೆಯಲ್ಲೇ ಇದೀಯಾ, ಸೊ ತುಂಬ ತಿಂಗಳಾದಮೇಲೆ ಮತ್ತೆ ಇವತ್ತು ಬಿಸಿಲು ನೋಡಿದ್ಯಾ, ತುಂಬ ಹೊತ್ತಿದೆಯಾ ಬಿಸಿಲಲ್ಲಿ, ಸೊ ಹಾಗಾಗಿ ಸನ್ಬರ್ನ್ ಆಗಿದೆ ಅಂತ ಹೇಳಿದ್ರು. ಆವಾಗ ಸ್ವಲ್ಪ ನನಗೆ ಓಕೆ ಅನ್ನಿಸ್ತು. ಯಾಕಂದರೆ ನಾನು ಯಾವುದೇ ರೀತಿಯಾದ ಕ್ರೀಮು ಏನೂ ಹಚ್ಚಲ್ಲ, ಸೊ ಹಾಗಾಗಿ ಅದು ಬೇಗ ಆಗೋಯ್ತು. ಇನ್ಮೇಲೆ ಸ್ವಲ್ಪ ಟ್ರೈ ಮಾಡಬೇಕು ಕ್ರೀಮ್ ಎಲ್ಲನೂ. ಸ್ವಲ್ಪ ನೀವು ನೋಡ್ಬೋದು, ನಿಮಗೆಲ್ಲ ಗೊತ್ತಿರ್ಬೋದು, ನಾನು ಫಸ್ಟಿಂದ ವ್ಲಾಗ್ಸ್ ಎಲ್ಲ ಫಾಲೋ ಮಾಡೋರಿಗೆ ನಾನು ನಾರ್ಮಲಾಗೇ ಇರ್ತೀನಿ, ರೆಡಿ ಆಗೋದು ಆ ಥರದ್ದು ಏನೂ ಇರೋದಿಲ್ಲ. ನನಗೆ ಇಷ್ಟ ಆಗಲ್ಲ ಅಷ್ಟು ರೆಡಿ ಮನೆಯಲ್ಲಿದ್ದು ಅಷ್ಟು ರೆಡಿ ಆಗೋದಕ್ಕೂ ಮನೆಯಲ್ಲಿ. ಸೊ ಹಾಗಾಗಿ ನಾನೇನು ರೆಡಿ ಆಗಲ್ಲ. ಸೊ ಇವಾಗಿಂದ ಸ್ವಲ್ಪ ಕ್ರೀಮ್ ಅದು ಸ್ಟಾರ್ಟ್ ಮಾಡಬೇಕು ಅನ್ಕೊತಾ ಇದ್ದೀನಿ. ಸನ್ಸ್ಕ್ರೀನ್ ಇದೆ, ಬಟ್ ಮಾರ್ನಿಂಗ್ ನೋಡಿದೆ ನಾನು ಸನ್ಸ್ಕ್ರೀನ್ ಹಾಕ್ಕೊಳೋಣ ಅಂತ ಹೇಳ್ಬಿಟ್ಟು, ಆದರೆ ಅಲ್ಲಿ ಡೇಟ್ ಆಗೋಗಿತ್ತು, ನಾನು ಇಂಡಿಯಾದಿಂದ ತಂದಿದ್ದಿದ್ದು. ಸೊ ಮತ್ತೆ ಯಾಕೆ ಡೇಟ್ ಆಗಿರೋದು ಬೇಡ ಅಂತ ಹೇಳ್ಬಿಟ್ಟು ಬಿಸಾಕ್ಬಿಟ್ಟೆ ಮಾರ್ನಿಂಗು. ನಾನು ಇನ್ನೇನು ಹಾಕ್ಕೊಂಡಿರಲಿಲ್ಲ ಫೇಸ್ಗೆ, ಸೊ ಹಾಗಾಗಿ ಆ ರೀತಿ ಆಯಿತು. ಇನ್ನು ನಾನು ಅಲ್ಲಿ ಫ್ರೆಂಡ್ಗೆ ಎಲ್ಲರಿಗೂ ತಗೊಂಡೋಗೋಣ ಅಂತ ಹೇಳ್ಬಿಟ್ಟು ಹಿಂದಿನ ದಿವಸ ನೈಟೇ ಗೋಂಗೂರ ಪಚ್ಚಡಿ ಮಾಡಿದ್ದೆ ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮಾರ್ನಿಂಗ್ಸು ಇದರಲ್ಲಿ ಆ ಬಿಸಿ ಬಿಸಿ ಇದರಲ್ಲಿ ನಾನು ಮರ್ತೋಗ್ಬಿಟ್ಟಿದ್ದೀನಿ ತಗೊಂಡು ಹೋಗೋದು. ಅಲ್ಲಿ ಬೀಚ್ಗೆ ಹೋದ್ಮೇಲೆ ನನಗೆ ನೆನಪಾಯಿತು, ಅಯ್ಯೋ ಗೋಂಗೂರ ಪಚ್ಚಡಿನೇ ತಂದಿಲ್ಲ ಅಲ್ವಾ, ಎಲ್ಲರೂ ತಿಂತಾಯಿದ್ರು ಅಂತ ಹೇಳ್ಬಿಟ್ಟು. ಇನ್ನು ನೈಟ್ ಬಂದಮೇಲೆ ಅದೇ ಹಾಕ್ಕೊಂಡು ತಿಂತಾಯಿದ್ವಿ. ನಾನು ಇದು ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದರಲ್ಲಿ ಯಾಕೆ ಬೇಡ ಅಂತ ಹೇಳ್ಬಿಟ್ಟು ಇದರಲ್ಲಿ ಏನು ಶೇರ್ ಮಾಡ್ತಾಯಿಲ್ಲ.
ಇನ್ನು ಸ್ವಲ್ಪ ಬಿಸಿಲಲ್ಲೆಲ್ಲ ಇದ್ವಲ್ಲ, ಸೊ ಹಾಗಾಗಿ ಎಲ್ಲಿಗಾದ್ರೂ ಈ ರೀತಿ ಬಿಸಿಲಲ್ಲಿ ಹೋಗಿ ಬಂದಿದ ತಕ್ಷಣ ಅವತ್ತು ಸ್ವಲ್ಪ ಬಾಡಿ ತಂಪು ಮಾಡೋಕೆ ನೋಡ್ಕೊತಾ ಇರ್ತೀನಿ. ಸೊ ಹಾಗಾಗಿ ಸ್ವಲ್ಪ ಮಜ್ಜಿಗೆ ಮಾಡ್ಕೊಂಡು ಕುಡ್ದೆ. ನಾನೇನು ಜಾಸ್ತಿನೂ ಊಟ ಮಾಡೋಕ್ಕೋಗಿಲ್ಲ, ನಂಗೆ ಹಸಿವು ಇರಲಿಲ್ಲ. ಅಲ್ಲಿ ಬಿರಿಯಾನಿ ಅದೆಲ್ಲ ತುಂಬ ಜಾಸ್ತಿ ಆಗೋಗಿತ್ತು. ಮಕ್ಳಿಗೆ ಮಾತ್ರ ಸ್ವಲ್ಪ ಅದು ಮಿಕ್ಸ್ ಮಾಡಿ ಗೋಂಗೂರ ಪಚ್ಚಡಿ ಮಾಡಿ ತಿನ್ನಿಸಿ, ಇನ್ನು ಕೃತಿಕಾ ಉಳಿಸಿರೋದು ಒಂದು 2-3 ತುತ್ತು ತಿಂದೆ ಅಷ್ಟೇ. ಆಮೇಲೆ ನಾನೇನು ತಿನ್ನೋಕೆ ಹೋಗಿಲ್ಲ. ನೀವೇ ನೋಡ್ಬೋದು ನನ್ನ ಫೇಸ್ ಯಾವ ರೀತಿಯಾಗಿದೆ. ಅದು ಫುಲ್ಲು 2-3 ಡೇಸು ಮೂಗೆಲ್ಲ ಫುಲ್ಲು ಉರಿತಾ ಇದೆ, ಪೇಯ್ನ್ ಬರ್ತಾಯಿದೆ. ನಾನು ಮೂಗು ಟಚ್ ಮಾಡಿದ ತಕ್ಷಣ ಪೇಯ್ನ್ ಬರ್ತಾಯಿತ್ತು. ಇನ್ನು ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕ್ಕೊಂಡು ನೈಟ್ ಮಲ್ಕೊಂಡೆ, ಸ್ವಲ್ಪ ಉರಿ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಮ್ಮ ಹೇಳಿದ್ರು, ಸ್ವಲ್ಪ ಏನಾದರೂ ಕೊಕೊನಟ್ ಆಯಿಲ್ ಏನಾದರೂ ಹಾಕು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕಿ ಮಲ್ಕೊಂಡೆ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ವಲ್ಪ ಕಮ್ಮಿ ಆಗಿತ್ತು ಉರಿ ಎಲ್ಲನೂ, ಬಟ್ ಮೂಗು ಮಾತ್ರ ಒಂದು 2 ಡೇಸ್ ನನಗೆ ಪೇಯ್ನ್ ಇತ್ತು. ಇನ್ನು ಸೊ ಇದಿಷ್ಟಾಗಿತ್ತು. ಬಂದಿದ ತಕ್ಷಣ ಮಕ್ಕಳಿಗಿಬ್ರಿಗೂ ಸ್ನಾನ ಮಾಡಿಸ್ಬಿಟ್ಟೆ, ಯಾಕಂದರೆ ಫುಲ್ ತಲೆ ತುಂಬ ಮರಳಿಟ್ಕೊಂಡಿದ್ದಾರೆ. ಹಾಗಾಗಿ ಇಬ್ರಿಗೂ ಸ್ನಾನ ಮಾಡಿಸಿ ಇನ್ನೇನು ಮಲ್ಕೊಳಕ್ಕೆ ರೆಡಿ ಮಾಡಿದೆ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. Thank you, bye.